A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಂದೆ ತಾಯಿ, ಅವ್ರ ತಂದೆ ತಾಯಿ ಅಂದ್ರು ಸ್ವರ್ಗ ಅಂದ್ರ ಶಿವನ ಸ್ಥಾನ ಅದು. ಅಂತ ಸ್ಥಾನಕ್ಕೆ ನಾವು ಹೋಗ್ಬೇಕು, ಹೋಗುವಂತ ಅಂತ ಅದೃಷ್ಟ ಸಿಕ್ಕಾದಂದ್ರ ನಡಿ ಹೋಗೋಣ ಬರ್ತೀವಿ. ಅವರು ತಯಾರಾದರು. ಆ ಹೆಂಡತಿ ತಂದೆ ತಾಯಿಗೆ ಕರ್ಕೊಂಡು ಬರ್ಲಾಕತ್ತಿರು. ಅವರು ತಾಯಿ ತಂದೆ ಅಂದ್ರು, ಸ್ವರ್ಗ ಅಂದ್ರೆ ಶ್ರೇಷ್ಠವಾದದ್ದು, ಜನ್ಮ ಕಲ್ಯಾಣ ಆಗ್ತದ ಅಲ್ಲಿ ಹೋದ್ರ. ನಾವು ಅಷ್ಟೇ ಹೋಗೋದು ಅಲ್ಲದೇನೆ ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಬಹಳ ಅದಾವ, ಅವಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರು. ಅವ್ರು ತಿಳ್ಕೊಂಡಿದ್ರು ಸ್ವರ್ಗಕ್ಕೆ ಹೋಗೋದಂದ್ರ ಹೋಗಿ ಪ್ರವಾಸಕ್ಕೆ ಹೋಗಿ ಬರ್ತಾರಲ್ಲ, ಹಂಗೆ ತಿಳ್ಕೊಂಡಿದ್ರು ಅವರು. ಎಲ್ಲ ಮಕ್ಕಳು ಮೊಮ್ಮಕ್ಕಳು ಜೋಡಾಗಿ ಬಂದ್ರು. ಇವ ಗಂಡಂದ, ಅಲ್ಲ ಏನಿದು ದಂಡ, ಭಗವಂತ ಕರ್ಕೊಂಡು ಹೋಗ್ತೀನಂದಿದ್ದು ನನಗೊಬ್ಬನಿಗೆ, ಹೆಂಡತಿ ಅತ್ತಿ ಮಾವ, ಅತ್ತಿ ಮಾವನ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ಕರ್ಕೊಂಡು ಬಂದ ಭಗವಂತನ ಬಲ್ಲಿ ಬಂದ. ಎಲ್ಲರೂ ಹೋಗಿ ಭಗವಂತಗೆ ನಮಸ್ಕಾರ ಮಾಡಿದ್ರು. ಭಗವಂತಂದ, ಅಲ್ಲೋ ನಿನಗ ಒಬ್ಬನಿಗೆ ಕರ್ಕೊಂಡು ಹೋಗ್ಲಾಕ ನಾ ಅವಕಾಶ ಕೊಟ್ಟಿದ್ದೆ, ಇಷ್ಟೆಲ್ಲ ಕರ್ಕೊಂಡು ಬಂದಿದ್ದೆಲ್ಲ ಹ್ಯಾಂಗ ಹೋಗೋದು? ನೀವು ಒಬ್ಬನೇ ಆಗಿದ್ದೆ ಅಂದ್ರ ನಂದಿ ಮ್ಯಾಲ ಕುಂದ್ರಿಸ್ಕೊಂಡು ಹೋಗಿ ಸ್ವರ್ಗ ತೋರಿಸ್ತಿದ್ದೆ, ಇವರಿಗೆಲ್ಲ ಹ್ಯಾಂಗ ಒಯ್ದು? ಅವಾಗ ಭಕ್ತ ಅಂದ, ಯಪ್ಪ ಎಲ್ಲ ನಿನಗೆ ಬಿಟ್ಟಿದ್ದು, ನೀ ಹ್ಯಾಂಗ ಒಯ್ತಿ ಒಯ್, ಎಲ್ಲ ನಿನ್ನ ಇಚ್ಛೆ ಅಂತ ಭಕ್ತ ದೇವರ ಮೇಲೆ ಹಾಕದ. ದೇವರಂದ, ನೋಡು ನಂದು ನಂದಿ ಅದ, ಆ ನಂದಿ ಬಾಲ ಗಚ್ಚಾಗಿ ಹಿಡಿಬೇಕು ನೀವು. ಸ್ವರ್ಗಕ್ಕೆ ಹೋಗುತ್ತನ ಆ ನಂದಿ ಬಾಲ ಗಚ್ಚಾಗಿ ಹಿಡಿಬೇಕು, ಒಟ್ಟ ನಡುದಾರ್ಯಾಗ ಬಿಡಬಾರದು. ಅಕಸ್ಮಾತ್ ಬಿಟ್ರಿ ಅಂದ್ರ ನಾನು ನಿಮಗೆ ತಗೊಳ್ಳೋದಿಲ್ಲ. ಆಗ್ಲಿ ಭಗವಂತ ಅಂತ ಹೇಳಿ ಇವ್ರು ತಮ್ಮ ತಮ್ಮೊಳಗ ವಿಚಾರ ಮಾಡ್ಲಾಕತ್ತರು. ಜನರೇ ಬಹಳ ಮಂದಿ ಇದೀವಿ, ಮಕ್ಕಳು ಮೊಮ್ಮಕ್ಕಳು ಹೇಳಿ ಎಲ್ಲ ದಂಡ ಕರ್ಕೊಂಡು ಬಂದ ಇವ. ಭಗವಂತ ನೋಡ್ದ, ಅಲ್ಲೋ ನಾ ನಿನಗ ಒಬ್ಬನಿಗೆ ಏನೋ ಕರುಣೆ ಭಾವ ಹುಟ್ಟಿ ನಿನಗೆ ದರ್ಶನ ಕೊಟ್ಟಿನಿ, ಆದ್ರೆ ನೀನು ಹೆಂಡತಿ ಅತ್ತಿ ಮಾವ, ಅವ್ರ ಅತ್ತಿ ಮಾವನ ಮಕ್ಕಳು ಮೊಮ್ಮಕ್ಕಳು ಅಷ್ಟು ಜನ ಕರ್ಕೊಂಡು ಬಂದಿದಿ, ನಿಮ್ಗೆ ಹ್ಯಾಂಗ್ ಕರ್ಕೊಂಡು ಹೋಗೋದು ಅಂದ.
ತಂದೆ ನಿನ್ನ ಮ್ಯಾಲ ಬಹಳ ಪರಮ ಭಕ್ತರವರು, ಹಂಗಾದ್ರೆ ಮಾಡಿ ನಮ್ಮನ್ನ ಸ್ವರ್ಗ ತೋರಿಸು. ಆಯ್ತು ಆಗಲಿ. ಮತ್ತು ಈಗ ಹೋಗ್ಬೇಕಾದ್ರೆ ನೀವು ಒಬ್ಬನೇ ಇದ್ದಿ ಅಂದ್ರೆ ನಂದಿ ಮೇಲೆ ಕುಂದರ್ಸ್ಕೊಂಡು ಹೋಗ್ತಿದ್ದೆ. ಮತ್ತು ಆ ಮಕ್ಕಳು ಒಟ್ಟರು ಒಬ್ಬೊಬ್ಬರ ಕಾಲು ಹಿಡ್ಕೊಂಡು ಜೊತೆ ಬಿದ್ದರು ಸರಪಳಿ ಇದ್ದೆ. ಲಾಸ್ಟಿಗೆ ಹಳೆ ಜೊತೆ ಬಿದ್ದ.
ನಿರಂಕಾರದ, ಚಿತ್ತದಲ್ಲಿ ನೆನಪಚ್ಚಿದ, ಭಾವದಲ್ಲಿ ದಿಗಂಬರದ, ದೈವದಲ್ಲಿ ಉದಾಸೀನತೆ ಅದ. ಇಂಥ ಮಹಾತ್ಮರು ಜಗತ್ತಿಗೆ ಬಂದಾರ ಅಂತಂದ್ರೆ ಸಾಕ್ಷಾತ್ ಗೌತಮ ಋಷಿಗಳ ರೂಪ ತಾಳ್ಕೊಂಡು ಇಲ್ಲಿಗೆ ಬಂದಾರ.